ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ನಿಮ್ಮ ಬೈಬಲ್ ತೆರೆದು ನೋಡಿ, ಆದಿಕಾಂಡ 16ನೇ ಅಧ್ಯಾಯ 16ನೇ ವಚನವನ್ನು ನೋಡುವುದಾದರೆ, 86 ವರ್ಷ ವಯಸ್ಸಿನವನಾದನು. ಯಾರು? ಅಬ್ರಹಾಮನು. ಯಾವಾಗ ದೇವರು ವಾಗ್ದಾನ ಮಾಡಿದ್ರು? ಅಬ್ರಹಾಮನು 75 ವರ್ಷದ ವಯಸ್ಸಿನವನಾಗಿದ್ದಾಗ. ಈಗ ಎಷ್ಟು ವಯಸ್ಸಿನವನಾಗಿದ್ದಾನೆ? 86 ವರ್ಷದವನಾಗಿದ್ದಾನೆ. ಎಷ್ಟು ವರ್ಷ ಕಳೆದು ಹೋದವು ಅವನಿಗೆ ಉತ್ತರ ಸಿಗಲಾರದಂತೆ? 11 ವರ್ಷಗಳು ಕಳೆದು ಹೋದವು. ದೇವರು ವಾಗ್ದಾನ ಮಾಡಿ 11 ವರ್ಷಗಳು ಕಳೆದು ಹೋದರೂ ಕೂಡ ಉತ್ತರ ಬರಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಮಕ್ಕಳಿಲ್ಲ ಬ್ರದರ್. ಮದುವೆ ಆಗಿ ಎಷ್ಟು ಕಾಲ ಆಯ್ತು? 6 ತಿಂಗಳಾಯ್ತು ಬ್ರದರ್. 6 ತಿಂಗಳಾಯ್ತಂತೆ ಮದುವೆ ಆಗಿ, ಮಕ್ಕಳಿಲ್ಲದಕ್ಕೆ ದೊಡ್ಡ ಟೆನ್ಷನ್. ಏನೋ ಮಕ್ಕಳಾಗೋದಿಲ್ವೇನೋ, ಮಕ್ಕಳಾಗೋದಿಲ್ವೇನೋ. ಆದ್ರೆ ಅಬ್ರಹಾಮನಿಗೆ 11 ವರ್ಷಗಳು ಕಳೆದವು ಪ್ರಿಯರೇ, ಉತ್ತರ ಇಲ್ಲ. ಜಾಗ್ರತೆಯಿಂದ ಕೇಳ್ರಿ. ಮಧ್ಯದಲ್ಲಿ ಆಗಾಗ್ಗೆ ದೇವರು ಬಂದು ಮಾತಾಡ್ತಿದ್ದಾರೆ, ಧೈರ್ಯಪಡಿಸ್ತಿದ್ದಾರೆ, ಆದರಿಸುತ್ತಿದ್ದಾರೆ, ಧೈರ್ಯವಾಗಿರು ಅನ್ನುತ್ತಿದ್ದಾರೆ. ಬಹಳ ಚೆನ್ನಾಗಿದೆ. 16ನೇ ಅಧ್ಯಾಯ 16ನೇ ವಚನದಲ್ಲಿ ಅಬ್ರಹಾಮನ ವಯಸ್ಸು 86 ವರ್ಷ ಆಗಿತ್ತು. ಈಗ 17ನೇ ಅಧ್ಯಾಯ 1ನೇ ವಚನ ನೋಡಿ ಏನಂತಿದೆ. ಅಬ್ರಹಾಮನು 99 ವರ್ಷದವನಾದಾಗ, ಅಂದರೆ 16ನೇ ಅಧ್ಯಾಯದ 16ನೇ ವಚನಕ್ಕೂ 17ನೇ ಅಧ್ಯಾಯದ 1ನೇ ವಚನಕ್ಕೂ ಎಷ್ಟು ಕಾಲ ಕಳೆದಿತ್ತು ಎಂದು ಈಗ ನೀವೇ ಹೇಳ್ರಿ. ಎಷ್ಟು ಕಾಲ ಕಳೆದು ಹೋಯ್ತು? ಕೇಳಿ ಸಹೋದರ ಸಹೋದರಿಯರೇ, ಇವನ ವಯಸ್ಸೆಷ್ಟು? 99. 13 ವರ್ಷಗಳು ಕಳೆದು ಹೋದವು. ದೇವರು ಕಾಣಿಸಿಕೊಳ್ಳಲಿಲ್ಲ, ಮಾತಾಡಲು ಇಲ್ಲ. 13 ವರ್ಷ ಕಳೆದವು. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, 13 ವರ್ಷಗಳವರೆಗೂ ದೇವರು ನಿಮ್ಮೊಂದಿಗೆ ಮಾತಾಡದೇ ಇದ್ದರೆ ನಿಮ್ಮ ಆತ್ಮಿಕತೆ ಕಾಪಾಡಿಕೊಳ್ಳಲು ಸಾಧ್ಯವೋ? ಯಾಕೆ ಅಬ್ರಹಾಮನು ದೇವರನ್ನು ಹಿಂಬಾಲಿಸಿ ಬಂದ? ದೇವರು ವಾಗ್ದಾನ ಮಾಡಿದ್ರು, ಒಬ್ಬ ಮಗನನ್ನು ಕೊಡ್ತೇನೆ ಎಂದು ಹೇಳಿದ್ರು, ದೊಡ್ಡ ಜನಾಂಗವಾಗಿ ಮಾಡ್ತೇನೆ ಅಂದಿದ್ದಾರೆ, ನನ್ನ ಮೂಲಕ ಸಮಸ್ತ ಜನಾಂಗದವರನ್ನು ಆಶೀರ್ವದಿಸುತ್ತೇನೆ ಅಂದಿದ್ದಾರೆ ಎಂದು ನಂಬಿ ಬಂದ. ಮತ್ತೀಗ ಏನಾಯ್ತು? ಏನಾಯ್ತು ಅಂದ್ರೆ 86 ವರ್ಷಗಳು ಕಳೆದೋದು, 87, 88, 90, 95, 99 ವರ್ಷಗಳಾದವು. ಸರಿ ಅಬ್ರಹಾಮ, ಈಗ ಏನಂತಿ? ಏನೋ ಈಗ ನನಗೆ ವಾಗ್ದಾನ ಮಾಡಿದ ದೇವರು ಕೂಡ ಕಾಣಿಸಿಕೊಳ್ತಿಲ್ಲ, ದೇವರು ಕೂಡ ಮಾಯವಾಗ್ಬಿಟ್ರು ಅನುತಾನೋ ಇಲ್ಲವೋ? ಆಗ ದೇವರನ್ನು ನಂಬುವುದು ಸಾಧ್ಯವೋ? ಹೇಳ್ರಿ, ದೇವರನ್ನು ನಂಬುವುದು ಸಾಧ್ಯವೋ? 99 ವರ್ಷ ವಯಸ್ಸಿನವನಾದಾಗ ಸಡನ್ ಆಗಿ ಒಂದು ದಿನ ದೇವರು ಪ್ರತ್ಯಕ್ಷನಾಗುತ್ತಾರೆ. ಹೇಗೆ ಎಂದು ನೋಡೋಣ ಬನ್ನಿ. ಅಬ್ರಹಾಮನು 99 ವರ್ಷದವನಾದಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟು, ನಾನು ಸರ್ವಶಕ್ತನಾದ ದೇವರು, ನನ್ನ ಸನ್ನಿಧಿಯಲ್ಲಿ ನಡೆದುಕೊಂಡು ದೋಷವಿಲ್ಲದವನಾಗಿ ಇರು. ದೇವರೇ, ಇಂಥ ಪ್ರಸಂಗ ಮಾತ್ರ ಚೆನ್ನಾಗಿ ಮಾಡ್ತೀರೇ ನೀವು. 24 ವರ್ಷಗಳಿಂದ ಯಾವ ಉತ್ತರ ಕೊಡ್ಲಿಲ್ಲ, ನಾನು ಮಾತ್ರ ನೀತಿವಂತನಾಗಿರ್ಬೇಕು, ನಾನು ಮಾತ್ರ ಯಥಾರ್ಥನಾಗಿರ್ಬೇಕು, ನಾನು ಮಾತ್ರ ಜಾಗ್ರತೆಯಿಂದಿರ್ಬೇಕು, ನೀವು ಮಾತ್ರ ಉತ್ತರ ಕೊಡಲ್ಲ.
ಇಂಥ ಸಮಸ್ಯೆ ನಮ್ಮಲ್ಲಿ ಎಷ್ಟು ಜನರಿಗಿದೆ ಕೇಳ್ತಿದ್ದೇನೆ. ಎಷ್ಟು ಜನ ಹೇಳಬಲ್ಲಿರಿ? ಬ್ರದರ್, ನೀವೇನು ಅಂತೀರಿ? ನೀತಿಯಿಂದ ಜೀವಿಸಬೇಕು, ಯಥಾರ್ಥರಾಗಿ ಜೀವಿಸಬೇಕು, ಪರಿಶುದ್ಧರಾಗಿ ಜೀವಿಸಬೇಕು. ಪುಲ್ಪಿಟ್ಗೆ ಗುದಿತೀರಿ, ಬಹಳ ಗಟ್ಟಿಯಾಗಿ ಹೇಳ್ತೀರಿ. ಮತ್ತೆ ನನ್ನ ಸಂಗತಿ ಏನು ಬ್ರದರ್? ನನ್ನ ಕಷ್ಟಗಳ ಸಂಗತಿ ಏನು? ನನ್ನ ಆರ್ಥಿಕ ಸಮಸ್ಯೆಗಳ ಸಂಗತಿ ಏನು? ನನ್ನ ಆರೋಗ್ಯದ ಸಂಗತಿ ಏನು? ನನ್ನ ಕುಟುಂಬದ ಸಮಸ್ಯೆದ ಸಂಗತಿ ಏನು ಬ್ರದರ್? ಸಡನ್ ಆಗಿ ದೇವರು ಪ್ರತ್ಯಕ್ಷನಾಗಿ, ಅಬ್ರಹಾಮನೇ, ನಾನು ಸರ್ವಶಕ್ತನಾದ ದೇವರು, ನನ್ನ ಸನ್ನಿಧಿಯಲ್ಲಿ ನೀನು ನಿಂದಾರಹಿತನಾಗಿ ಇರು. ನಾನೇನಾದ್ರೂ ಅಬ್ರಹಾಮನ ಸ್ಥಾನದಲ್ಲಿ ಇದ್ದಿದ್ದೇ ಆದ್ರೆ, ನೋಡಿದ್ದೇನೆ ದೇವ್ರೆ, ನೀವೇನಾಗಿ ಹೋದ್ರಿ? ಕಳೆದ 13 ವರ್ಷಗಳಿಂದ ಏನಾಗಿ ಹೋದ್ರಿ? ಕಾಣಿಸಲು ಇಲ್ಲ, ಮಾತಾಡಲು ಇಲ್ಲ. ಈಗ ಸಡನ್ ಆಗಿ ಪ್ರತ್ಯಕ್ಷನಾಗಿ, ನಾನೇನು ಯಥಾರ್ಥನಾಗಿ ನೀತಿಯಿಂದ ಜೀವಿಸಬೇಕು, ನೀವೇನೋ ಸಡನ್ ಆಗಿ ಮಾಯವಾಗ್ಬಿಡ್ತೀರಿ. ದೊಡ್ಡ ನಮಸ್ಕಾರ. ನಿಮಗೆ ಒಂದು ದೊಡ್ಡ ನಮಸ್ಕಾರ ನನ್ನಿಂದ ಎಂದು ಹೇಳ್ತಿದ್ದೆ. ಸಹೋದರ ಸಹೋದರಿಯರೇ, ಅರ್ಥ ಆಗ್ತಾ ಇದೆಯಾ? ಒಂದು ಸಾರಿ ಆಲೋಚಿಸಿರಿ. ಯಾಕೆ ಆತ್ಮಿಕರಿಗೆ ಕಷ್ಟ ಬರುತ್ತವೆ? ಯಾಕೆ ಆತ್ಮಿಕರಿಗೆ ಶ್ರಮೆಗಳು ಬರ್ತವೆ? ಯಾಕೆ ಆತ್ಮಿಕರೇ ಪರೀಕ್ಷೆ ಎದುರಿಸ್ತಾರೆ? ಯಾಕೆ ಹೀಗೆ ದೇವರು ಪರೀಕ್ಷಿಸುತ್ತಾರೆ? ನೆನಪಿನಲ್ಲಿ ಇಟ್ಕೊಳ್ರಿ. ಬಹಳಷ್ಟು ಜನರಿಗೆ ಒಬ್ಬ ವ್ಯಕ್ತಿ ಆಶೀರ್ವಾದಕರವಾಗಿ ಮಾರ್ಪಡಬೇಕಾದ್ರೆ ಆ ವ್ಯಕ್ತಿ ಅನೇಕ ರೀತಿಯಲ್ಲಿ ಪರೀಕ್ಷೆಗೆ ಒಳಗಾಗುತ್ತಾನೆ ಎಂಬುದನ್ನು ಜ್ಞಾಪಕದಲ್ಲಿಟ್ಕೊಳ್ರಿ. 13 ವರ್ಷಗಳವರೆಗೂ ಯಾವ ಮಾತೇ ಆಡದಂತಹ ದೇವರು ಸಡನ್ ಆಗಿ ಪ್ರತ್ಯಕ್ಷನಾಗಿ, ಅಬ್ರಹಾಮನೇ, ನೀತಿಯಿಂದ ಜೀವಿಸು, ಯಥಾರ್ಥನಾಗಿ ಜೀವಿಸು, ನಾನು ಸರ್ವಶಕ್ತನಾದ ದೇವರು ಎಂದು ಹೇಳಿದಾಗ ಅಬ್ರಹಾಮನ ರಿಯಾಕ್ಷನ್ ಹೇಗಿತ್ತು ಗೊತ್ತಾ ನಿಮಗೆ? ಅದ್ಭುತವಾಗಿತ್ತು. ಹೇಗಿತ್ತು ಆ ರಿಯಾಕ್ಷನ್? ನಾನು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ, ಅತ್ಯಧಿಕವಾದ ಸಂತತಿಯನ್ನು ಕೊಡುವೆನು ಅಂದನು. ಅಬ್ರಹಾಮನಿಗೆ ದೇವರು ಹೇಳಿದ್ರು, ಅತ್ಯಧಿಕವಾಗಿ ನಿನ್ನನ್ನು ಅಭಿವೃದ್ಧಿ ಪಡಿಸುತ್ತೇನೆ ಎಂದು ದೇವರು ಹೇಳಿದಾಗ, ದೇವರೇ, ಇದೇ ಹಾಡನ್ನು 24 ವರ್ಷಗಳಿಂದ ಹಾಡ್ತಾ ಇದ್ದೀರಿ, ನೀವು ಹಾಡ್ತಾ ಇದ್ದೀರಿ, ಅತ್ಯಧಿಕವಾಗಿರುತ್ತದೆ ಎಂದು ಹೇಳಿ ಮಾಯವಾಗಿ ಹೋದ್ರಿ. ಮತ್ತೆ 13 ಇಯರ್ಸ್ ನಂತರ ಪ್ರತ್ಯಕ್ಷನಾಗಿ ಇಲ್ಲಿ ಏನು ಹೇಳ್ತಿದ್ದಾರೆ ದೇವರು? ಅತ್ಯಧಿಕವಾಗಿ ಅಭಿವೃದ್ಧಿ ಪಡಿಸುವೆನು ಎಂದು ಅವನಿಗೆ ಹೇಳಿದರು. ಯಾಕೆ ದೇವರೇ ಈ ಮಾತುಗಳೆಲ್ಲ? ದಯವಿಟ್ಟು ಕಾರ್ಯ ಏನಾದ್ರೂ ಮಾಡು ದೇವರೇ. ಈ ಬೈಬಲ್ ತುಂಬಾ ಸಾವಿರಾರು ವಾಗ್ದಾನಗಳಿವೆ ದೇವರೇ, ಕರ್ತನೇ. ಆದರೆ ನನಗೆ ಬೇಕಾದದ್ದು ಒಂದು ವಾಗ್ದಾನ, ಅದು ನನ್ನ ಜೀವಿತದಲ್ಲಿ ನೆರವೇರುವುದಾದ್ರೆ ಸಾಕು ದೇವರೇ. ಪ್ಲೀಸ್ ದೇವರೇ, ನನ್ನ ಪರಿಸ್ಥಿತಿ ಏನು ಸರಿಯಾಗಿಲ್ಲ, ನನ್ನ ಹೆಂಡತಿ ತಾಳಿಕೊಳ್ಳಲಿಕ್ಕಾಗ್ತಿಲ್ಲ, ಹಾಗರಳ ಮೂಲಕ ಮಗನನ್ನು ಹಡದೆ, ಆದ್ರೆ ಅವರಿಬ್ಬರ ನಡುವೆ ಈಗ ಮನಸ್ತಾಪ ಬರುತ್ತಿವೆ. ಹಾಗರಳನ್ನೇನೋ ಮನೆಯಿಂದ ಹೊರಗೆ ಕಳಿಸಿಕೊಟ್ಟ. ಮತ್ತೆ ಕತೆ ಆರಂಭಕ್ಕೆ ಬಂತು. ಸಾರಳು ವೃದ್ಧಾಪ್ಯಕ್ಕೆ ಬಂದಿದ್ದಾಳೆ, ಹೆಚ್ಚು ಕಡಿಮೆ 90 ವರ್ಷ ಅವಳಿಗೆ, ನನಗೆ ಹೆಚ್ಚು ಕಡಿಮೆ 100 ವರ್ಷ ವಯಸ್ಸು. ದೇವರೇ, ನೀವು ನಮಗೆ ವಾಗ್ದಾನ ಮಾಡಿ ಈಗ 24 ವರ್ಷ ಆಗ್ತಿವೆ, ಈಗ ಮತ್ತೊಮ್ಮೆ ನೀವು ಪ್ರತ್ಯಕ್ಷನಾಗಿ ನೀವು ಕೊಡುವ ಬಹುಮಾನವು ಅತ್ಯಧಿಕವಾಗುತ್ತದೆ ಎಂದು ಹೇಳ್ತಾ ಇದ್ರಿ, ಆದರೆ ನಮ್ಮ ಜೀವಿತದಲ್ಲಿ ಕಾಣಿಸ್ತಾ ಇಲ್ಲ ದೇವರೇ ಎಂದು ದೇವರಿಗೆ ಪ್ರಶ್ನಿಸಿದ್ದಾನೆ ಅಂದುಕೊಳ್ತೀರಾ?
ಯಾವಾಗ ದೇವರು ಪ್ರತ್ಯಕ್ಷನಾದರೋ ಅಬ್ರಹಾಮನ ರಿಯಾಕ್ಷನ್ ಹೇಗಿತ್ತು ಗೊತ್ತಾ ನಿಮಗೆ? ನೋಡಿರಿ ಹೇಗೆ ರಿಯಾಕ್ಟ್ ಆದನೆಂದು. ಹಾಗೆ ಮಾಡುವುದು ನಮ್ಮಿಂದ ಆಗುತ್ತದೋ? 17ನೇ ಅಧ್ಯಾಯ 3ನೇ ವಚನ. ಅಬ್ರಹಾಮನು ಸಾಷ್ಟಾಂಗವಾಗಿ ಅಡ್ಡ ಬೀಳಲು ಏನ್ ಮಾಡಿದನಂತೆ? ಅಡ್ಡ ಬೀಳಲು ಅಂದ್ರೆ ಸಾಷ್ಟಾಂಗವಾಗಿ ಅಡ್ಡ ಬಿದ್ದನು. ಹೇಗೆ ಸಾಧ್ಯವಾಯಿತು ಪ್ರಿಯರೇ? ನಿರಾಶೆಯಲ್ಲಿ, ನಿರುತ್ಸಾಹದಲ್ಲಿ, ನಿರೀಕ್ಷೆಯೇ ಇಲ್ಲದಂತಹ ಸಮಯದಲ್ಲಿ ಸಡನ್ ಆಗಿ ದೇವರು ಪ್ರತ್ಯಕ್ಷನಾಗಿ, ಕನಿಷ್ಠ ಮಾತು ಕೂಡ ಆಡದಂತಹ ದೇವರು ಸಡನ್ ಆಗಿ ಪ್ರತ್ಯಕ್ಷನಾಗಿರುವಾಗ ಅಬ್ರಹಾಮನು ಎಷ್ಟು ಪ್ರಶ್ನೆ ಕೇಳಬೇಕಿತ್ತು ಪ್ರಿಯರೇ? ಆ ದೇವರಿಗೆ ಒಂದು ಪ್ರಶ್ನೆ ಕೂಡ ಮಾಡಲಿಲ್ಲ. ಆ ದೇವರ ಪಾದಗಳಿಗೆ ಸಾಷ್ಟಾಂಗವಾಗಿ ಅಡ್ಡ ಬಿದ್ದ ಪ್ರಿಯರೇ. ದೇವರೇ, ಯಾರಿಗೆ ಹೇಳಿಕೊಳ್ಳಲಿ, ಏನೆಂದು ಹೇಳಿಕೊಳ್ಳಲಿ? ನನಗಿರುವ ಒಂದೇ ಒಂದು ಆಧಾರ ನಿಮ್ಮ ಪಾದಗಳ ಹೊರತಾಗಿ ಬೇರೆ ಯಾವ ಆಧಾರ ನನಗೆ ಇಲ್ಲ. ಸಾಷ್ಟಾಂಗವಾಗಿ ಅಡ್ಡ ಬೀಳೋದೆಂದರೆ ಒಂದು ವಿಧವಾದಂತಹ ನಿಸ್ಸಹಾಯ ಸ್ಥಿತಿಯಾಗಿರುತ್ತೆ. ಆಗ ನಂಬಿಕೆಯಿಂದ ದೇವರ ಪಾದಗಳನ್ನು ಹಿಡಿದುಕೊಂಡ. ಒಂದು ಪ್ರಶ್ನೆ ಕೂಡ ಕೇಳಲಿಲ್ಲ. ನಮ್ಮ ಜೀವಿತದಲ್ಲಿ, ನಮ್ಮೆಲ್ಲರ ಜೀವಿತದಲ್ಲಿ ನಾವು ಮಾಡುವ ಪ್ರಾರ್ಥನೆಗೆ ಉತ್ತರ ತಡವಾಗುತ್ತಾ ಇರುವಾಗ ಎಷ್ಟು ಸಾರಿ ದೇವರಿಗೆ ಪ್ರಶ್ನಿಸುತ್ತೇವೆ, ಏನಾಗಿ ಹೋದುವು ದೇವರೇ ನಾನು ಮಾಡಿದ ಉಪವಾಸ ಪ್ರಾರ್ಥನೆಗಳು? ಏನಾಗಿ ಹೋದುವು ದೇವರೇ ನಮ್ಮ ಕಣ್ಣೀರಿನ ಪ್ರಾರ್ಥನೆಗಳು? ಯಾಕೆ ಉತ್ತರ ಕೊಡುತ್ತಾ ಇಲ್ಲ? ನೋಡ್ತಿದ್ದೀರಲ್ಲವೋ ನನ್ನ ಮನೆಯಲ್ಲಿ ಏನ್ ನಡೆಯುತ್ತಾ ಇದೆ ಎಂದು? ನೋಡ್ತಿದ್ದೀರಲ್ಲವೋ ನನ್ನ ಉದ್ಯೋಗದಲ್ಲಿ ಏನಾಗ್ತಿದೆ ಎಂದು? ನೋಡ್ತಿದ್ದೀರಲ್ಲವೋ ನನ್ನ ಮಕ್ಕಳು ಹೇಗೆ ಜೀವಿಸ್ತಿದ್ದಾರೆಂದು, ನನ್ನ ಮಗಳ ಪರಿಸ್ಥಿತಿ ಹೇಗಿದೆ ಎಂದು? ನೋಡ್ತಿದ್ದೀರಲ್ಲವೇ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಎಂದು? ನೋಡ್ತಿದ್ದೀರಲ್ಲವೋ ಅಡಿಗೆ ಮನೆ ಪರಿಸ್ಥಿತಿ ಹೇಗಿದೆ ಎಂದು? ಇದೆಲ್ಲ ನೋಡ್ತಾ ಇದ್ರು ಕೂಡ ಯಾಕೆ ಮೌನವಾಗಿದ್ದೀರಿ ದೇವ್ರೆ? ನನ್ನಿಂದ ಆಗ್ತಾ ಇಲ್ಲ ದೇವರೇ ಎಂದು ಎಷ್ಟು ಸಾರಿ ನಾವು ದೇವರಿಗೆ ಪ್ರಶ್ನಿಸಲಿಲ್ಲ? ಅಬ್ರಹಾಮನ ಜೀವಿತದಲ್ಲಿ ಜಾಗ್ರತೆಯಿಂದ ಪರಿಶೀಲಿಸುವುದಾದರೆ 24 ವರ್ಷಗಳವರೆಗೂ ಉತ್ತರವಿಲ್ಲ. ಆದರೂ ಬೇಸರಗೊಳ್ಳಲಿಲ್ಲ, ಆದರೂ ನಂಬಿಕೆಯನ್ನು ಬಿಟ್ಟು ಬಿಡಲಿಲ್ಲ. ಸಾಷ್ಟಾಂಗವಾಗಿ ದೇವರ ಪಾದಗಳಿಗೆ ಅಡ್ಡ ಬೀಳುತ್ತಾನೆ. ಆಗ ದೇವರು ಎಷ್ಟು ಹೊತ್ತು ಮಾತಾಡುತ್ತಾರೆ ಗೊತ್ತಾ? ಅವನು ಸಾಷ್ಟಾಂಗವಾಗಿ ಅಡ್ಡ ಬಿದ್ದ ನಂತರ 3ನೇ ವಚನ ನೋಡಿ. ಅಬ್ರಹಾಮನು ಸಾಷ್ಟಾಂಗವಾಗಿ ಅಡ್ಡ ಬೀಳಲು ದೇವರು ಅವನ ಸಂಗಡ ಮಾತಾಡಿ, ಇಗೋ, ನಾನು ನೇಮಿಸಿರುವ ಒಡಂಬಡಿಕೆಯನ್ನು ನಿನ್ನೊಂದಿಗೆ ಮಾಡಿಕೊಂಡಿದ್ದೇನೆ. ಅದೇನೆಂದರೆ ನೀನು ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗುವಿ ಮತ್ತು ಇನ್ನು ಮುಂದೆ ನಿನಗೆ ಅಬ್ರಹಾಮನೆಂದು ಹೆಸರಿರುವುದಿಲ್ಲ. ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿರುವುದರಿಂದ ನಿನಗೆ ಅಬ್ರಹಾಮನೆಂದು ಹೆಸರಿರುವುದು. ನಿನಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು, ನಿನ್ನಿಂದ ಜನಾಂಗಗಳು ಉತ್ಪತ್ತಿಯಾಗುವವು, ಅರಸರು ನಿನ್ನಲ್ಲಿ ಹುಟ್ಟುವರು. ನಾನು ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನು ಎಂದು ನಾನು ನಿನಗೋಸ್ಕರವೂ ನಿನ್ನ ಸಂತತಿಯ ಎಲ್ಲಾ ತಲತಲಾಂತರಗಳಿಗೋಸ್ಕರವೂ ಮಾಡಿಕೊಂಡ ನನ್ನ ಒಡಂಬಡಿಕೆಯನ್ನು ಏನ್ ಮಾಡುತ್ತಾರಂತೆ? ಸ್ಥಿರಪಡಿಸುವೆನು.
ನಿನಗೂ ನಿನ್ನ ನಂತರದ ಸಂತತಿಗೂ ನೀನು ಪ್ರವಾಸಿಯಾಗಿರುವ ದೇಶವನ್ನೆಲ್ಲ, ಅಂದರೆ ಕಾನಾನ್ ದೇಶವನ್ನೆಲ್ಲ ಶಾಶ್ವತವಾದ ಸ್ವಾಸ್ಥ್ಯವನ್ನಾಗಿ ಕೊಟ್ಟು ಅವರಿಗೆ ದೇವರಾಗಿರುವೆನು ಅಂದನು. ಇದಲ್ಲದೆ ದೇವರು, ನೀನು ಮಾತ್ರವಲ್ಲದೆ ನಿನ್ನ ಸಂತತಿಯವರು ಎಲ್ಲಾ ತಲತಲಾಂತರಗಳಲ್ಲಿ ನನ್ನ ಒಡಂಬಡಿಕೆಯನ್ನು ಕೈಕೊಂಡು ನಡೆಯಬೇಕು. ನನಗೂ ನಿನಗೂ ಹಲೋ ಮಾತಾಡುತ್ತಲೇ ಇದ್ದಾರೆ, ಮಾತಾಡುತ್ತಲೇ ಇದ್ದಾರೆ, ಮಾತಾಡುತ್ತಲೇ ಇದ್ದಾರೆ. ಈಗ 15ನೇ ವಚನ. ಇದಲ್ಲದೆ ದೇವರು, ನೀನು ಇನ್ನು ಮುಂದೆ ನಿನ್ನ ಪತ್ನಿಯನ್ನು ಸಾರಾಯಳೆಂದು ಕರೆಯಬೇಡ, ಯಾಕೆಂದರೆ ಆಕೆಯ ಹೆಸರು ಸಾರಾ ಎಂದು ಕರೆಯಬೇಕು. ನಾನು ಆಕೆಯನ್ನು ಆಶೀರ್ವದಿಸಿ ಆಕೆಯಲ್ಲಿ ನಿನಗೆ ಮಗನನ್ನು ಕೊಡುವೆನು. ನಾನು ಆಕೆಯನ್ನು ಆಶೀರ್ವದಿಸಿದ್ದರಿಂದ ಆಕೆ ಅನೇಕ ಜನಾಂಗಗಳಿಗೆ ತಾಯಿಯಾಗಿರುವಳು, ಜನಾಂಗಗಳ ಅರಸರು ಆಕೆಯಲ್ಲಿ ಉತ್ಪತ್ತಿಯಾಗುವರು ಎಂದು ಅಬ್ರಹಾಮನಿಗೆ ಹೇಳಿದನು. ಒಂದು ಸಾರಿ ದೇವರ ಪಾದಗಳಿಗೆ ಅಡ್ಡ ಬಿದ್ದಿದ್ದಕ್ಕೆ ದೇವರು ಎಷ್ಟು ಆಶೀರ್ವಾದಗಳನ್ನು ಸುರಿಸಬೇಕಿತ್ತೋ ಅಷ್ಟು ಆಶೀರ್ವಾದಗಳನ್ನೆಲ್ಲ ಸುರಿಸಿದ್ರು. ಹೇಳ್ತೇನೆ ಕೇಳಿ ಸಹೋದರ ಸಹೋದರಿಯರೇ, ನಿಜವೇ ನಮ್ಮ ಜೀವಿತದಲ್ಲಿ, ಅನೇಕರ ಜೀವಿತದಲ್ಲಿ ಅಂದುಕೊಂಡಂತೆ ನಡೆಯುತ್ತಾ ಇಲ್ಲ. ಅನೇಕ ಸಮಸ್ಯೆಗಳಿವೆ. ಅದೇನೋ ಪ್ರಾರ್ಥನೆಗೆ ಉತ್ತರವೇ ಬರ್ತಿಲ್ಲ. ದೇವರು ನಿಮಗೆ ವಾಗ್ದಾನ ಮಾಡಿದ್ದಾರೆ, ಆದರೆ ಆ ವಾಗ್ದಾನ ನೆರವೇರುತ್ತಾ ಇಲ್ಲ. ನಿಮ್ಮೊಳಗೆ ಒಂದು ವಿಧವಾದ ಬೇಸರ ಉಂಟಾಗ್ತಿದೆ, ಒಂದು ವಿಧವಾದ ವಿರಕ್ತಿ ಉಂಟಾಗುತ್ತಾ ಇದೆ, ನಿರಾಶೆ ನಿರುತ್ಸಾಹ ನಿಮ್ಮೊಳಗೆ ಉಂಟಾಗುತ್ತಿದೆ. ಏನ್ ಮಾಡ್ಬೇಕೋ ಅರ್ಥ ಆಗ್ತಾ ಇಲ್ಲ. ದೇವರೇನೋ ಮೌನವಾಗಿದ್ದಾರೆ. ನಿಮಗೆ ಸ್ವಲ್ಪ ಸಿಟ್ಟಾಗುತ್ತಾ ಇದೆ. ನಿಮ್ಮ ಮೇಲೆ ನಿಮಗೆ ಸಿಟ್ಟಾಗುತ್ತಿದೆ. ಆತ್ಮಿಕತೆಯ ಮೇಲೆ ನಿಮಗೆ ಸ್ವಲ್ಪ ಮಟ್ಟಿಗೆ ವಿರಕ್ತಿ ಉಂಟಾಗ್ತಿದೆ. ದೇವರನ್ನು ಪ್ರಶ್ನಿಸುತ್ತಾ ಇದ್ದೀರಿ. ಆದರೆ ಅಬ್ರಹಾಮನು ಹಾಗೆ ಮಾಡಲಿಲ್ಲ ಪ್ರಿಯರೇ. ಅಬ್ರಹಾಮನು ಯೆಹೋವನಲ್ಲಿ ನಂಬಿಕೆ ಇಟ್ಟ ಪ್ರಿಯರೇ. ಅದು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಪ್ರಿಯರೇ. ದೇವರೇ, ನೀನು ಸುಳ್ಳಾಡುವುದಕ್ಕೆ ನರಮನುಷ್ಯನು ಅಲ್ಲ. ಒಬ್ಬ ಮಗನನ್ನು ಕೊಡ್ತೇನಂದಿದ್ದೀರಿ, ಖಚಿತವಾಗಿಯೂ ಕೊಡ್ತೀರಿ. ಆದರೆ ನಮ್ಮ ಶರೀರವೇನೋ ಮುದುಕಾಗುತ್ತಾ ಇದೆ, ಮುಪ್ಪಿನ ವಯಸ್ಸಿನವರಾಗ್ತಿದ್ದೇವೆ. ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ಆದರೆ ನಮ್ಮ ದೇಹವೇನೋ ಮೃತ್ಯು ದೇಹವಾಗುತ್ತಾ ಇದೆ, ನಿರ್ಶಕ್ತವಾಗುತ್ತಾ ಇದೆ, ಕ್ಷೀಣಿಸಿ ಹೋಗಿ ಮುದುಕಾಗುತ್ತಾ ಇದೆ. ನನ್ನ ಮೇಲೆಯೇ ನನಗೆ ನಂಬಿಕೆ ಕುಂದಿ ಹೋಗುತ್ತಿದೆ. ನಿನ್ನ ಪತ್ನಿಯ ಹೆಸರು ಸಾರಾಯಳಲ್ಲ, ಸಾರಾ ಆಗಿರುತ್ತೆ. ಯಾಕೆಂದರೆ ನಾನು ಆಕೆಯನ್ನು ಆಶೀರ್ವದಿಸುವೆನು, ಆಕೆಯನ್ನು ರಾಜರುಗಳಿಗೆ ತಾಯಿಯನ್ನಾಗಿ ಆಶೀರ್ವದಿಸುವೆನು ಎಂದು ಹೇಳಿದಾಗ ರಿಯಾಕ್ಷನ್ ಹೇಗಿದೆ ನೋಡಿ ಒಮ್ಮೆ. ರಿಯಾಕ್ಷನ್, ಅಬ್ರಹಾಮನ ರಿಯಾಕ್ಷನ್. 17ನೇ ವಚನ. ಆಗ ಅಬ್ರಹಾಮನು ಸಾಷ್ಟಾಂಗವಾಗಿ ಅಡ್ಡ ಬೀಳಲು ಮತ್ತೆ ಏನ್ ಮಾಡಿದನು? ಸಾಷ್ಟಾಂಗವಾಗಿ ಅಡ್ಡ ಬೀಳುವುದು ದೀನತೆಗೆ ಸಾದೃಶ್ಯವಾಗಿದೆ, ತಗ್ಗಿಸಿಕೊಳ್ಳುವಂಥದ್ದಕ್ಕೆ, ವಿನಯಕ್ಕೆ ಸಾದೃಶ್ಯವಾಗಿದೆ. ಮತ್ತೆ ಸಾಷ್ಟಾಂಗವಾಗಿ ಅಡ್ಡ ಬಿದ್ದು ಎರಡು ಕೈ ಜೋಡಿಸಿ ದೇವರ ಪಾದಕ್ಕೆ ಅಡ್ಡ ಬಿದ್ದು ನಕ್ಕಿದನಂತೆ ಪ್ರಿಯರೇ. ಏನ್ ಮಾಡಿದ? ನಕ್ಕಿದನಂತೆ. ಹೇಗೆ? ಸಾಷ್ಟಾಂಗವಾಗಿ ಅಡ್ಡ ಬಿದ್ದು ನಕ್ಕಿದ.
ಕೇಳ್ತಿದ್ದೇನೆ, ಕೋಪ ಬರಬೇಕು ಅಥವಾ ನಗು ಬರಬೇಕು? 24 ವರ್ಷಗಳಿಂದ ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡದಿರುವಾಗ ಕೋಪ ಬರುತ್ತೋ ನಗು ಬರುತ್ತೋ? 24 ವರ್ಷಗಳವರೆಗೂ ಅಬ್ರಹಾಮನ ನಂಬಿಕೆ ಪರೀಕ್ಷಿಸಲ್ಪಟ್ಟಿತು ಪ್ರಿಯರೇ. ಈಗ 24 ವರ್ಷಗಳ ನಂತರ ದೇವರು ಬಂದು ನಿನಗೆ ಒಂದು ಮುದ್ದಾದ ಮಗುವನ್ನು ಕೊಡ್ತೇನೆ ಅಂದಾಗ ಅಬ್ರಹಾಮನ ಮನಸ್ಸಲ್ಲಿ ಏನಿತ್ತು ಗೊತ್ತಾ? ದೇವರೇ, ನಿನ್ನ ಮೇಲಾದರೂ ನನಗೆ ಹೃದಯ ತುಂಬ ನಂಬಿಕೆ ಇದೆ ದೇವರೇ, ಆದರೆ ನನ್ನ ಮೇಲೆಯೇ ನನಗೆ ನಂಬಿಕೆ ಇಲ್ಲ. ನನ್ನ ಶರೀರವನ್ನು ನೋಡಿದ್ರೆ ಮೃತದೇಹವಾಗುತ್ತಿದೆ, ಮುದುರಿಕೊಳ್ಳುತ್ತಿದೆ. ಈ ವಯಸ್ಸಿನಲ್ಲಿ ನಾನೊಬ್ಬ ಮಗನನ್ನು ಹಡೆಯೋದು, ವೃದ್ಧಾಪ್ಯಕ್ಕೆ ಬಂದ ನನ್ನ ಹೆಂಡತಿ ಮಗನಿಗೆ ಜನ್ಮ ಕೊಡುವುದು, ಅದೇನೋ ಒಂಥರ ಅಸಾಧ್ಯವಾಗಿ ಕಾಣಿಸ್ತಾ ಇದೆ. ಇದು ನಮಗೆ ಸಾಧ್ಯವೆಂದು ಅನಿಸುತ್ತಾ ಇಲ್ಲ ದೇವರೇ. ಆದರೆ ನಿಮ್ಮಿಂದ ಮಾತ್ರ ಆಗಲ್ಲ ಅನ್ನುತ್ತಾ ಇಲ್ಲ ದೇವರೇ. ನಿಮ್ಮ ಶಕ್ತಿಯಲ್ಲಿ ಸ್ವಲ್ಪವೂ ಸಂದೇಹ ಇಡ್ತಾ ಇಲ್ಲ ದೇವರೇ. ನಿಮ್ಮ ಮೇಲೆ ಹೃದಯ ತುಂಬಾ ನಂಬಿಕೆ ಇದೆ, ಆದರೆ ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನನ್ನ ದೇವರು ನನಗೆ ಸ್ವಸ್ಥಪಡಿಸುತ್ತಾರೆ ಎಂಬ ನಂಬಿಕೆ ನನಗಿದೆ, ಆದರೆ ನನ್ನ ಶರೀರ ನೋಡುವಾಗ ದಿನೇ ದಿನೇ ಬಲಹೀನವಾಗುತ್ತಾ ಇದೆ. ನನ್ನ ಶರೀರವನ್ನು ನೋಡುತ್ತಿರುವಾಗ, ನನ್ನ ಸಮಸ್ಯೆಗಳನ್ನು ನಾನು ನೋಡುತ್ತಿರುವಾಗ, ನನ್ನ ಪರಿಸ್ಥಿತಿಗಳನ್ನು ನೋಡುತ್ತಿರುವಾಗ ಅದೇನೋ ನನ್ನ ಮೇಲೆಯೇ ನನಗೆ ನಂಬಿಕೆ ಉಂಟಾಗುತ್ತಾ ಇಲ್ಲ. ಆದರೆ ದೇವರ ಮೇಲೆ ಮಾತ್ರ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ ಎಂಬ ಪರಿಸ್ಥಿತಿ ನಿಮ್ಮಲ್ಲಿ ಯಾರಾದರೂ ಹಾದು ಹೋಗ್ತಾ ಇದ್ದೀರಾ? ದಯವಿಟ್ಟು ಗಮನಿಸಿರಿ. ಆ ದಿನ ಅಬ್ರಹಾಮನು ಅದನ್ನೇ ಹೇಳ್ತಿದ್ದಾನೆ. ಏನ್ ಹೇಳ್ತಿದ್ದಾನೆಂದು ನೋಡೋಣ ಬನ್ನಿ. 100 ವರ್ಷದವನಿಗೆ ಮಗ ಹುಟ್ಟುವುದುಂಟೆ? 90 ವರ್ಷದವಳಾದ ಸಾರಳು ಹೆತ್ತಾಳೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ಅಬ್ರಹಾಮನು ಹೇಳ್ತಿದ್ದಾನೆ, ಇಸ್ಮಾಯಿಲನು ಇದ್ದಾನಲ್ಲ, ಅವನೇ ನಿನ್ನ ದಯೆ ಹೊಂದಿ ಬಾಳಲಿ ಎನ್ನಲು ದೇವರು ಅವನಿಗೆ, ಹಾಗಲ್ಲ, ನಿನ್ನ ಪತ್ನಿಯಾದ ಸಾರಳಲ್ಲಿಯೇ ನಿಶ್ಚಯವಾಗಿ ನಿನ್ನಿಂದ ಮಗನು ಹುಟ್ಟುವನು, ಸಾರಾಳು ಹಡೆಯುವಂತಹ ಮಗನೇ ನಿನ್ನ ಮಗನಾಗಿರುವನು, ಅವನಿಗೆ ಇಸಾಕನೆಂದು ಹೆಸರು ಇಡಬೇಕು. ಯಾಕೆ ತಾನೇ ದೇವರು ನೀತಿವಂತರನ್ನು, ಯಥಾರ್ಥವಂತರನ್ನು, ದೇವರಲ್ಲಿ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟವರನ್ನು ಯಾಕೆ ಪರೀಕ್ಷೆ ಹಾದು ಹೋಗುವಂತೆ ಮಾಡ್ತಾರೆ? ಕಾರಣ ಗೊತ್ತಾ? ಮತ್ತೊಮ್ಮೆ ಹೇಳ್ತೇನೆ, ಒಂದು ವಸ್ತು ಉಪಯೋಗ ಆಗಬೇಕಾದರೆ ಅದು ಪರೀಕ್ಷಿಸಲ್ಪಡಬೇಕು. ಅದು ಎಷ್ಟು ಬೆಲೆಯುಳ್ಳ ವಸ್ತುವಾಗಿರುತ್ತದೋ ಅಷ್ಟೇ ಹೆಚ್ಚಾಗಿ ಪರೀಕ್ಷಿಸಲ್ಪಡುತ್ತದೆ.
ಕೇಳಿ ಸಹೋದರ ಸಹೋದರಿಯರೇ, ನೀವು ಎಷ್ಟು ಬೆಲೆಯುಳ್ಳ ವ್ಯಕ್ತಿಯಾಗಿದ್ದೀರಿ ಗೊತ್ತಾ? ನಿಮ್ಮನ್ನು ಕೊಂಡುಕೊಳ್ಳಬೇಕಾದಾಗ ಯೇಸು ಕ್ರಿಸ್ತನು ತನ್ನನ್ನು ತಾನು ಮಾರಿಕೊಳ್ಳಬೇಕಾಯ್ತು, ತನ್ನನ್ನು ತಾನೇ ಅರ್ಪಿಸಿಕೊಡಬೇಕಾಯ್ತು. ನಿಮ್ಮನ್ನು ಕೊಂಡುಕೊಳ್ಳಬೇಕಾದಾಗ ದೇವರು ತನ್ನ ಮಗನನ್ನೇ ಒಪ್ಪಿಸಿಕೊಡಬೇಕಾಯ್ತು. ಆಗ ತಾನೇ ನಿಮ್ಮನ್ನು ಕೊಂಡುಕೊಳ್ಳಲು ಸಾಧ್ಯವಾಯಿತು. ನೀವು ಎಷ್ಟು ಬೆಲೆಯುಳ್ಳ ವ್ಯಕ್ತಿಯಾಗಿದ್ದೀರಿ ಗೊತ್ತಾ? ದೇವ ಕುಮಾರನಾಗಿರುವ ಯೇಸು ಕ್ರಿಸ್ತನ ಪ್ರಾಣದಷ್ಟು ಬೆಲೆಯುಳ್ಳವರಾಗಿದ್ದೀರಿ. ಅಷ್ಟೊಂದು ಬೆಲೆಯುಳ್ಳ ನಿಮ್ಮನ್ನು ದೇವರು ಪರೀಕ್ಷಿಸಲಾರದೆ ಹೇಗೆ ಬಿಡ್ತಾರೆ? ಪರಿಶೋಧಿಸದಂತೆ ಹೇಗೆ ಬಿಡ್ತಾರೆ? ಕೇಳಿ ಸಹೋದರ ಸಹೋದರಿಯರೇ, ಈ ದಿನ ನೀವು ಪರೀಕ್ಷೆ ಹಾದು ಹೋಗುತ್ತಿರೋದಾದರೆ ದಿಗಿಲು ಪಡಬೇಡಿ. ಆ ದಿನ ಯೋಸೇಫನು ಪರೀಕ್ಷಿಸಲ್ಪಟ್ಟ. ಬೈಬಲ್ನಲ್ಲಿ ಶಾರೀರಿಕವಾಗಿ ಪರೀಕ್ಷಿಸಲ್ಪಟ್ಟಂಥವರಲ್ಲಿ ಯೋಸೇಫನಿಗಿಂತ ಮತ್ತೊಬ್ಬರ ಚರಿತ್ರೆ ನಮಗೆ ಗೊತ್ತಿಲ್ಲ. ಮನೆಯಲ್ಲಿರುವ ಯಜಮಾನನ ಹೆಂಡತಿ, ಮನೆಯಲ್ಲಿ ಗಂಡ ಇಲ್ಲ, ಬಾ ಪಾಪ ಮಾಡೋಣ ಎಂಬ ಲೈಸೆನ್ಸ್ ಕೊಡ್ತಾ ಇದ್ದಳು. ಯಜಮಾನಳೇ ಪಾಪ ಮಾಡಲು ಲೈಸೆನ್ಸ್ ಕೊಡ್ತಿರುವಾಗ, ಯಜಮಾನಳೇ ಪಾಪ ಮಾಡಲು ಪರ್ಮಿಷನ್ ಕೊಡ್ತಿರುವಾಗ, ದೇಶವಲ್ಲದ ದೇಶದಲ್ಲಿ ಯಾರು ಇಲ್ಲದ ಸಮಯದಲ್ಲಿ ಸುಲಭವಾಗಿ ಪಾಪ ಮಾಡಲು ಅನುಕೂಲವಾದ ಸಮಯ ಸಿಕ್ಕಿರುವಾಗ ಯೋಸೇಫನು ಏನ್ ಹೇಳ್ತಾನೆ ಗೊತ್ತಾ? ಇಂತಹ ಘೋರವಾದ ದುಷ್ಕೃತ್ಯವನ್ನು ನನ್ನ ದೇವರ ಮುಂದೆ ನಾನು ಹೇಗೆ ಮಾಡಲಿ? ಅವನ ಕ್ಯಾರೆಕ್ಟರ್ ಪರೀಕ್ಷಿಸಲ್ಪಟ್ಟಿತು. ಆ ಪರೀಕ್ಷೆಯಲ್ಲಿ ಅವನು ಗೆದ್ದಿರುವುದರಿಂದಲೇ ಪ್ರಧಾನಮಂತ್ರಿಯಾಗಿ ದೇಶವನ್ನೇ ಪರಿಪಾಲಿಸುತ್ತಾನೆ. ಆ ದಿನ ಒಂದು ವೇಳೆ ಆ ಪರೀಕ್ಷೆಯಲ್ಲಿ ಯೋಸೇಫನು ಸೋತು ಹೋಗಿದ್ದೇ ಆದರೆ ಯೋಸೇಫನು ದೇಶಕ್ಕೆ ಪ್ರಧಾನಮಂತ್ರಿ ಆಗುತ್ತಿರಲಿಲ್ಲ. ಸಹೋದರರೇ, ಸಹೋದರಿಯರೇ, ಒಂದು ಮಾತು ಹೇಳ್ತೇನೆ ಕೇಳಿ. ಪ್ರತಿ ದಿನವೂ ದೇವರು ನಿಮ್ಮನ್ನು ಪರೀಕ್ಷಿಸುತ್ತಾರೆ. ಮನೆಯಿಂದ ನೀವು ಹೊರಗೆ ಹೋಗುವಾಗ ನಿಮ್ಮ ನೋಟವನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ, ನಿಮ್ಮ ಯೋಚನೆಗಳನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ, ನಿಮ್ಮ ಶರೀರವನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ, ನಿಮ್ಮ ಆಲೋಚನೆಗಳನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ, ನಿಮ್ಮ ಮಾತುಗಳನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ. ನೀವು ಟಿವಿ ಆನ್ ಮಾಡಿದಾಗ ನಿಮ್ಮ ಪರಿಶುದ್ಧತೆಯನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ. ನೀವು ಸೆಲ್ ಫೋನ್ ಕೈಯಲ್ಲಿ ಹಿಡಿಯುವಾಗ ನಿಮ್ಮ ಪವಿತ್ರತೆಯನ್ನು ದೇವರು ಪರೀಕ್ಷಿಸುತ್ತಿದ್ದಾರೆ. ನಾವು ಬಹಳ ಸುಲಭವಾಗಿ ಪ್ರತಿ ದಿನವೂ ಅನೇಕ ರೀತಿಯಾಗಿ ದಾರಿ ತಪ್ಪುತ್ತಿದ್ದೇವೆ, ತಪ್ಪು ಹೆಜ್ಜೆ ಹಾಕುತ್ತಿದ್ದೇವೆ, ತಪ್ಪು ಕೆಲಸ ಮಾಡ್ತಿದ್ದೇವೆ. ಆದರೆ ಸಭೆಗೆ ಬಂದು ಮಾತ್ರ, ಪ್ರಭುವೇ ನನ್ನ ಪ್ರಾರ್ಥನೆಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ಎಂದು ಪ್ರಶ್ನಿಸುತ್ತೇವೆ. ಅದಕ್ಕೆ ಭಕ್ತನಾದ ದಾವೀದನು ಹೇಳ್ತಾನೆ, ದೇವರೇ ನನ್ನ ನಡತೆ ನಿನಗೆ ಗೊತ್ತು, ನನ್ನ ಮಲಗುವಿಕೆ ನಿನಗೆ ಗೊತ್ತು, ನಾನು ಮಂಚದಲ್ಲಿ ಮಲಗಿ ಏನ್ ಮಾಡ್ತಿದ್ದೇನೆಂದು ನೀವು ನೋಡುತ್ತಾ ಇದ್ದೀರಿ. ನಾನು ಆಕಾಶಕ್ಕೆ ಹಾರಿ ಹೋದ್ರೂ ಅಲ್ಲಿ ನೀನಿರುತಿ, ನನ್ನನ್ನು ಗಮನಿಸುತ್ತಾ ಇದ್ದಿ. ಯಾರೂ ಇಲ್ಲದಂತಹ ರಹಸ್ಯವಾದ ಸ್ಥಳಕ್ಕೆ ನಾನೇನಾದ್ರೂ ಹೋದರೆ ಅಲ್ಲಿಯೂ ಕೂಡ ನನ್ನನ್ನು ಪರಿಶೀಲಿಸುತ್ತಾ ಇದ್ದಿ, ನನ್ನನ್ನು ಪರೀಕ್ಷಿಸುತ್ತಾ ಇದ್ದಿ ಅನ್ನುತ್ತಾನೆ. ಕೇಳಿ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಪ್ರತಿ ಕ್ಷಣ ಪರೀಕ್ಷಿಸುತ್ತಿದ್ದಾರೆ.
ಪರಿಶೀಲಿಸುತ್ತಿದ್ದಾರೆ. ಆದರೆ ವಾಸ್ತವ ಏನು ಗೊತ್ತಾ? ನಾವು ಸೋತು ಹೋಗ್ತಿದ್ದೇವೆ. ಅನೇಕ ಸಂದರ್ಭಗಳಲ್ಲಿ ಸೋತು ಹೋಗ್ತಿದ್ದೇವೆ. ದೇವರು ಅಬ್ರಹಾಮನ ಜೀವಿತದಲ್ಲಿ ಮಹಾ ದೊಡ್ಡ ಅದ್ಭುತ ಕಾರ್ಯ ಮಾಡ್ಲಿಕ್ಕಿದ್ದಾರೆ. ಯಾವಾಗ ಗೊತ್ತಾ? ಶೀಘ್ರದಲ್ಲೇ. ಯಾವಾಗ? ಶೀಘ್ರದಲ್ಲೇ. ಈಗ ಅಬ್ರಹಾಮನ ವಯಸ್ಸೆಷ್ಟು? 99 ವರ್ಷ. ಯಾವ ವಯಸ್ಸಲ್ಲಿ ಮಗನನ್ನು ಪಡೆದುಕೊಳ್ತಾನೆ? 100 ವರ್ಷ ವಯಸ್ಸಿನಲ್ಲಿ. ಅಂದರೆ ಮುಂದಿನ ವರ್ಷ ಅನ್ನೋಷ್ಟೊತ್ತಿಗೆ ಅಬ್ರಹಾಮನ ಜೀವಿತದಲ್ಲಿ ತಾನು ಕಾದು ಎದುರು ನೋಡಿರುವ ಅದ್ಭುತವನ್ನು ಕಣ್ಣಾರೆ ನೋಡ್ಲಿಕ್ಕಿದ್ದ. ಅದಕ್ಕಾಗಿಯೇ ದೇವರು ಬಂದು ಏನ್ ಹೇಳ್ತಾರೆ? ಅಬ್ರಹಾಮನೇ, ನನ್ನ ಸನ್ನಿಧಿಯಲ್ಲಿ ಪಾಪಿಷ್ಠನಾಗಿ ಇರು ಅಂತ ಹೇಳಿದ್ರು. ಏನಂತ ದೇವ್ರು ಹೇಳಿದ್ರು? ನನ್ನ ಸನ್ನಿಧಿಯಲ್ಲಿ ನಿಂದಾರಹಿತನಾಗಿ ಇರು ಅಂದ್ರು. ಅಂದ್ರೆ ಅರ್ಥವೇನು? ನಿಂದಿಸಲ್ಪಡುವುದಕ್ಕಾಗಿ ಅವಕಾಶವನ್ನು ಕೊಡಬೇಡ. ನಿನ್ನನ್ನು ನಾನು ಆಶೀರ್ವದಿಸಲು ಬಂದಾಗ, ನಿನ್ನ ಕಣ್ಣೀರನ್ನು ಒರೆಸಲು ಬಂದಾಗ, ನಿನ್ನ ಕಷ್ಟವನ್ನು ತೀರಿಸಲು ಬಂದಾಗ, ನಿನ್ನೊಳಗೆ ನಾನು ಪಾಪವನ್ನು ಕಂಡುಕೊಳ್ಳಲಾರದಂತೆ ಜಾಗ್ರತೆಯಿಂದ ಜೀವಿಸು. ಕೊನೆಯದಾಗಿ ಒಂದು ವಚನ ಓದಿ ಮುಗಿಸುತ್ತೇನೆ. ಧರ್ಮೋಪದೇಶ ಕಾಂಡ 23ನೇ ಅಧ್ಯಾಯ 14ನೇ ವಚನ. ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಬಿಡಿಸುವುದಕ್ಕಾಗಿಯೂ ನಿಮ್ಮ ಶತ್ರುಗಳನ್ನು ನಿಮ್ಮ ಕೈಗೆ ಒಪ್ಪಿಸುವುದಕ್ಕಾಗಿಯೂ ನಿಮ್ಮ ಪಾಳೆಯದೊಳಗೆ ಸಂಚಾರ ಮಾಡುವನು. ಆದ್ದರಿಂದ ಆತನು ನಿಮ್ಮೊಳಗೆ ಅಸಹ್ಯವಾಗಿರುವ ಏನಾದರೂ ನೋಡಿ ನಿಮ್ಮನ್ನು ಬಿಟ್ಟು ಹೋಗದಂತೆ ನಿಮ್ಮ ಪಾಳೆಯವನ್ನು ಪರಿಶುದ್ಧವಾಗಿ ಕಾಪಾಡಿಕೊಳ್ಳಿರಿ. ಏನ್ ಅರ್ಥವಾಯ್ತು ನಿಮಗೆ? ಆಯಾ ಸಮಯಗಳಲ್ಲಿ ದೇವರು ನಿಮ್ಮನ್ನು ಬಿಡಿಸುವುದಕ್ಕಾಗಿ, ನಿಮ್ಮ ಶತ್ರುಗಳ ಮೇಲೆ ನಿಮಗೆ ಜಯ ಅನುಗ್ರಹಿಸುವುದಕ್ಕಾಗಿ, ನಿಮಗಿರುವ ಪ್ರತಿ ಸಮಸ್ಯೆಗೆ ಪರಿಷ್ಕಾರ ತೋರಿಸುವುದಕ್ಕಾಗಿ, ನಿಮ್ಮ ಕಷ್ಟ ತೀರಿಸುವುದಕ್ಕಾಗಿ, ಕಣ್ಣೀರು ಒರೆಸುವುದಕ್ಕಾಗಿ ದೇವರು ಆಯಾ ಸಮಯಗಳಲ್ಲಿ ನಿಮ್ಮ ಮನೆಯ ಬಳಿಗೆ ಬರುತ್ತಾರಂತೆ, ನಿಮ್ಮ ಮನೆಯ ಮುಂದೆ ಬರುತ್ತಾರಂತೆ. ಆಗ ನಿಮ್ಮನ್ನು ನೋಡ್ತಾರಂತೆ. ಹಾಗೆ ನಿಮ್ಮನ್ನು ನೋಡಿದಾಗ ನಿಮ್ಮೊಳಗೆ ಅಸಹ್ಯಕರವಾದದ್ದು ಯಾವುದಾದರೂ ಆತನಿಗೆ ಕಾಣಿಸುತ್ತದೆ ಏನು? ನಿಮ್ಮನ್ನು ಆಶೀರ್ವದಿಸಲು ಬರುವಾಗ, ನಿಮ್ಮನ್ನು ಹೆಚ್ಚಿಸಲು ಬರುವಾಗ, ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಲು ದೇವರು ಇಳಿದು ಬಂದಾಗ ನೀವು ಪಾಪಿಷ್ಠನಾಗಿ ಮನೆಯೊಳಗೆ ಕಾಣಿಸಿಕೊಂಡ್ರೆ, ಪಾಪಿಷ್ಠಳಂತೆ ಮನೆಯೊಳಗೆ ಕಾಣಿಸಿಕೊಂಡರೆ, ಅಪವಿತ್ರವಾದ ಕೆಲಸ ಮಾಡುತ್ತಾ ಕಾಣಿಸಿಕೊಂಡರೆ, ಅಪವಿತ್ರವಾದವುಗಳನ್ನು ನೋಡುತ್ತಾ ಕಾಣಿಸಿಕೊಂಡರೆ, ಅಪವಿತ್ರವಾದ ಆಲೋಚನೆಗಳೊಂದಿಗೆ ಕಾಣಿಸಿಕೊಂಡರೆ, ದೇವರು ಹೇಳ್ತಿದ್ದಾರೆ, ಭಕ್ತನ ಮೂಲಕ ನಾನು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೇನೆಂದು. ಈ ದಿನ ನಮ್ಮಲ್ಲಿ ಕೆಲವರು ಹೇಳ್ತಿದ್ದಾರೆ, ಬ್ರದರ್ ಅದೇನೋ ದೇವರು ನಮಗೆ ಉತ್ತರ ಕೊಡ್ತಾ ಇಲ್ಲ ಎಂದು. ಆದರೆ ನಾನು ಹೇಳ್ತೇನೆ, ಬಹಳಷ್ಟು ಸಾರಿ ದೇವರು ನಿಮಗೆ ಉತ್ತರ ಕೊಡುವುದಕ್ಕಾಗಿ ನಿಮ್ಮ ಮನೆಯ ಬಳಿಗೆ ಬಂದಿದ್ರು. ಆದರೆ ನೀವು ಮನೆಯಲ್ಲಿರುವಾಗ ನಿಮ್ಮ ಪ್ರವರ್ತನೆಯನ್ನು ನೋಡಿ ಆತನು ದುಃಖಪಟ್ಟವನಾಗಿ ಉತ್ತರ ಹಿಂದಕ್ಕೆ ತೆಗೆದುಕೊಂಡು ಹೋದ್ರು. ಅದು ವಾಸ್ತವ. ಬಹಳಷ್ಟು ಸಾರಿ ನಿಮ್ಮ ಕಣ್ಣೀರು ಒರೆಸಿ ನಿಮ್ಮ ಕಷ್ಟ ತೀರಿಸಬೇಕೆಂದು, ನೀವು ಮಾಡಿದ ಪ್ರಾರ್ಥನೆಗೆ ಉತ್ತರ ಕೊಡಬೇಕೆಂದು, ತನ್ನ ವಾಗ್ದಾನ ನೆರವೇರಿಸಬೇಕೆಂದು ನಿಮ್ಮ ಬಳಿಗೆ ದೇವರು ಬಂದಿದ್ರು, ನಿಮ್ಮ ಆಫೀಸ್ಗೆ ಬಂದಿದ್ರು. ಆದರೆ ಆಫೀಸ್ನಲ್ಲಿ ನೀವು ಏರ್ಪಡಿಸಿಕೊಳ್ಳುತ್ತಿರುವ ಪರಿಚಯಗಳನ್ನು ನೋಡಿ, ನೀವು ಹೊಂದಿಕೊಂಡಿರುವ ಪಾಪಿಷ್ಟ ಬಾಂಧವ್ಯವನ್ನು ನೋಡಿದ್ರು. ಮನೆಯ ಬಳಿಗೂ ಬಂದಿದ್ರು. ನೀವು ಹೆಂಡತಿಗೆ ಹೊಡೆಯುವುದನ್ನು ನೋಡಿದ್ರು, ಗಂಡನೊಂದಿಗೆ ಜಗಳ ಆಡುವುದನ್ನು ನೋಡಿದ್ರು, ಮನಸ್ತಾಪದಿಂದ ನಿವಾಸಿಸುವುದನ್ನು ನೋಡಿದ್ರು, ಅಪವಿತ್ರತೆಯಲ್ಲಿ ನೀವು ಜೀವಿಸುವುದನ್ನು ನೋಡಿದ್ರು. ದೇವರು ಯಾವ ಉತ್ತರ ಕೊಡದೆ ಹೊರಟು ಹೋದ್ರು. ಕೇಳಿ ತಮ್ಮ ತಂಗಿಯಂದಿರೇ, ಸಹೋದರ ಸಹೋದರಿಯರೇ, ದೇವರು ಹೇಳ್ತಿದ್ದಾರೆ, ನಾನು ನಿಮ್ಮ ಪಾಳ್ಯಕ್ಕೆ ಬರ್ತೇನೆ, ನಿಮ್ಮ ಪ್ರಾಂತ್ಯಕ್ಕೆ ಬರುತ್ತೇನೆ, ನಿಮ್ಮ ಹಳ್ಳಿಗೆ ಬರುತ್ತೇನೆ, ನಿಮ್ಮನ್ನು ಆಶೀರ್ವದಿಸುತ್ತೇನೆ. ಅಷ್ಟು ಮಾತ್ರವಲ್ಲ, ನೀವು ಹೊಂದಿಕೊಂಡಿರುವ ನಿಮ್ಮ ಕಷ್ಟ ತೀರಿಸಲು ಬರುತ್ತೇನೆ. ಹಾಗೆ ನಾನು ಬಂದಾಗ ನೀವು ಪರಿಶುದ್ಧರಾಗಿ ಜೀವಿಸುವುದಾದರೆ, ಯಥಾರ್ಥರಾಗಿ ಜೀವಿಸುವುದಾದರೆ, ನೀವು ಬೇಡಿಕೊಂಡದ್ದನ್ನು ನಾನು ಸಮೃದ್ಧಿಯಾಗಿ ಕೊಟ್ಟು ಹೋಗುತ್ತೇನೆ. ಒಂದು ವೇಳೆ ನಾನು ಬಂದಾಗ ಅಪವಿತ್ರರಾಗಿ ಜೀವಿಸುತ್ತಾ, ಅಕ್ರಮವಾಗಿ ಜೀವಿಸುತ್ತಾ, ಅನ್ಯಾಯ ಮಾಡುವವರಾಗಿ ನನಗೆ ಕಾಣಿಸಿಕೊಂಡ್ರೆ ನಾನು ಏನು ಮಾಡ್ಲಿಕ್ಕಾಗಲ್ಲ, ಮೌನವಾಗಿ ಹಿಂದಿರುಗಿ ಹೋಗ್ತೇನೆ. ಈ ದಿನ ಎಷ್ಟು ಜನ ನಂಬುತ್ತೀರಿ ಒಂದಲ್ಲ ಒಂದು ದಿನ ದೇವರು ನನಗೂ ದರ್ಶಿಸುತ್ತಾರೆಂದು, ನನ್ನ ಬಳಿಗೂ ಬರ್ತಾರೆ ಎಂದು ನಂಬುವಂತವರು ಕೈ ತೋರಿಸುವಿರಾ? ದೇವರು ಬರ್ತಾರೆ, ದೇವರು ನೋಡ್ತಾರೆ, ದೇವರು ದರ್ಶನ ಕೊಡ್ತಾರೆ ಎಂದು ನೀವು ನಂಬುವುದಾದರೆ, ಆತನು ಸೋಮವಾರ ಬರ್ತಾನಂತೀರಾ, ಮಂಗಳವಾರ ಬರ್ತಾನಂತೀರಾ? ಬ್ರದರ್, ಭಾನುವಾರ ಬಂದ್ರೆ ಚೆನ್ನಾಗಿರುತ್ತೆ ಬ್ರದರ್. ಯಾಕೆ? ಅದಕ್ಕಾಗಿ ಭಾನುವಾರ ಬಹಳ ಆತ್ಮಿಕನಾಗಿರ್ತೇನೆ ನಾನು. ಕೇಳ್ತಿದ್ದೇನೆ, ದೇವರು ಸೋಮವಾರ ಬರ್ತಾರೋ, ಶನಿವಾರ ಬರ್ತಾರೋ, ಇಲ್ಲವೇ ಭಾನುವಾರ ಬರ್ತಾರೋ, ಯಾವತ್ತು ಬರ್ತಾರೆ? ಯಾರಾದ್ರೂ ಹೇಳಬಲ್ಲಿರಾ? ಹೇಳ್ತೇನೆ ಕೇಳಿ, ಆತನು ಯಾವುದೇ ಕ್ಷಣದಲ್ಲಿ ಬರಬಹುದು. ಹಾಗಾಗಿ ನಾವೇನ್ ಮಾಡ್ಬೇಕು? ಪ್ರತಿದಿನ ಪ್ರತಿದಿನ ಆತನು ಬರುತ್ತಾನೇನೋ ಎಂಬ ಧ್ಯಾಸವುಳ್ಳವರಾಗಿ ಯಥಾರ್ಥರಾಗಿ ಜೀವಿಸುವುದಾದರೆ ಖಚಿತವಾಗಿಯೂ ಒಳ್ಳೆಯ ದಿನಗಳನ್ನು ನಾವು ಕಾಣ್ಲಿಕ್ಕಿದ್ದೇವೆ. ಖಚಿತವಾಗಿಯೂ ನಿಮ್ಮ ಎಲ್ಲಾ ಪ್ರಾರ್ಥನೆಗೆ ನೀವು ಉತ್ತರವನ್ನು ಹೊಂದಿಕೊಳ್ಳುವವರಾಗಿರುತ್ತೀರಿ. ಈ ದಿನ ನೀವು ಮಾಡಬೇಕಾದದ್ದೇನೆಂದರೆ, ಕರ್ತನು ನನ್ನನ್ನು ದಿವ್ಯ ದಾನಗಳಿಂದ ದರ್ಶಿಸಲು ಬರುವಾಗ ನಾವು ಯಥಾರ್ಥವಾಗಿ ಕಾಣಿಸಿಕೊಳ್ಳುವಂಥದ್ದೇ. ಹಾಗೆ ಮಾಡದೇ ಇರುವುದಕ್ಕಾಗಿಯೇ ನಿಮ್ಮ ಜೀವಿತದಲ್ಲಿ ನೀವು ಉತ್ತರ ಹೊಂದಿಕೊಳ್ಳುತ್ತಾ ಇಲ್ಲ. ಪ್ರಭುವೇ, ನೀವು ಬಂದ ವೇಳೆಯಲ್ಲಿ ನಾವು ಯಥಾರ್ಥರಾಗಿ ಕಾಣಿಸಿಕೊಳ್ಳುವ ಕೃಪೆ ನಮಗೆ ದಯಪಾಲಿಸಿರಿ ಎಂದು ಪ್ರಾರ್ಥಿಸೋಣವೇ? ಬನ್ನಿರಿ, ಪ್ರತಿಯೊಬ್ಬರು ಮೊಳಕಾಲೂರಿರಿ, ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ.
ದೇವರೇ, ನೀವು ನಮಗೆ ಜಯ ಕೊಡ್ಲಿಕ್ಕಿದ್ದೀರಿ. ಅದಕ್ಕೆ ತಕ್ಕಂತಹ ಜೀವಿತ ನಮಗೆ ದಯಪಾಲಿಸಿರಿ. ದೇವರೇ, ನಮ್ಮ ಕಣ್ಣೀರನ್ನು ಒರೆಸು ಹಾಕುವಂತವರಾಗಿದ್ದೀರಿ. ಅಂತ ಆಶೀರ್ವಾದ ಹೊಂದಿಕೊಳ್ಳುವ ಸ್ಥಿತಿ ನಮಗೆ ದಯಪಾಲಿಸಿರಿ. ದೇವರೇ, ನಿಮ್ಮ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸಲಿಕ್ಕಿದ್ದೀರಿ. ಆ ನಿಮ್ಮ ವಾಗ್ದಾನ ಸ್ವಾಧೀನ ಮಾಡಿಕೊಳ್ಳುವ ಆತ್ಮಿಕತೆ ನಮಗೆ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ತಿಳಿದು ತಿಳಿದು ಯಾವ ತಪ್ಪುಗಳನ್ನು ಮಾಡ್ತಿದ್ದೇವೋ ಅವೆಲ್ಲವುಗಳನ್ನು ಬಿಟ್ಟು ಬಿಟ್ಟು ಇನ್ನು ಮೇಲೆ ಯಥಾರ್ಥರಾಗಿ ಜೀವಿಸುವ ಕೃಪೆ ನಮಗೆ ದಯಪಾಲಿಸಿರಿ. ನಮ್ಮ ಮಾತಿನ ವಿಧಾನ ಬದಲಾಯಿಸಿರಿ. ನಮ್ಮ ಹೃದಯದ ಯೋಚನೆಗಳನ್ನು ಮಾರ್ಪಡಿಸಿರಿ ದೇವರೇ. ನಾವು ದೃಷ್ಟಿಸುವ ವಿಧಾನ ಮಾರ್ಪಡಿಸಿರಿ ದೇವರೇ. ನಮ್ಮ ಕೋರಿಕೆಗಳನ್ನು ಮಾರ್ಪಡಿಸಿರಿ ದೇವರೇ. ನಮ್ಮನ್ನು ಪರಿಶುದ್ಧಗೊಳಿಸಿರಿ, ನಮ್ಮನ್ನು ಪವಿತ್ರಗೊಳಿಸಿರಿ. ನಿತ್ಯವೂ ನಿಮಗೆ ಅಂಗೀಕಾರವಾಗಿ, ನಿತ್ಯವೂ ನಿಮಗೆ ಸಂತೋಷ ತರುವವರಾಗಿ, ನಿಮಗೆ ಮಹಿಮೆ ಉಂಟು ಮಾಡುವವರಾಗಿ ಜೀವಿಸುವ ಜೀವಿತ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ತಿಳಿದು ತಿಳಿದು ಯಾವ ತಪ್ಪುಗಳನ್ನು ಮಾಡ್ತಿದ್ದೇವೋ ಅವೆಲ್ಲವುಗಳನ್ನು ಬಿಟ್ಟು ಬಿಟ್ಟು ಇನ್ನು ಮೇಲೆ ಯಥಾರ್ಥರಾಗಿ ಜೀವಿಸುವ ಕೃಪೆಯನ್ನು ದಯಪಾಲಿಸಿರಿ. ನಿಮ್ಮ ನಾಮವನ್ನು ಮಹಿಮೆ ಪಡಿಸಿಕೊಳ್ಳಿರಿ. ಶೀಘ್ರದಲ್ಲಿಯೇ ನಮ್ಮ ಮನೆಯ ಬಾಗಿಲನ್ನು ತಟ್ಟಿ ಉತ್ತರಿಸುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಆ ದಿನವು ಬಂದಾಗ ಸಂತೋಷದಿಂದ ನಿಮ್ಮನ್ನು ನಮ್ಮ ಮನೆಯೊಳಗೆ ಆಹ್ವಾನಿಸಿ ನೀವು ತಂದಿರುವ ಪ್ರತಿ ಆಶೀರ್ವಾದವನ್ನು ಅನುಭವಿಸುವ ಭಾಗ್ಯ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.